ಎಲ್ಲರಿಗೂ ನಮಸ್ಕಾರ. ನೀವು ಕೇಳ್ತಾ ಇರೋದು radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ವಚನ ವಿಹಾರ ಕಾರ್ಯಕ್ರಮ. ನಾನ್ ಪವಿತ್ರ ದಿನೇಶ್. ಶರಣರ ಬಹುಮುಖ ವಿಚಾರ ಕ್ರಾಂತಿ ಅಂದಿನ ಜನಜೀವನದ ಎಲ್ಲ ರಂಗಗಳನ್ನ ವ್ಯಾಪಿಸಿದಂತೆ ಕನ್ನಡ ಸಾಹಿತ್ಯದ ಪಂಕ್ತಿಯಲ್ಲಿ ಹೊಸ ನಾದವನ್ನ ಹಿಡಿಯಿತು. ಆಗ ಕನ್ನಡ ಭಾಷೆಗೆ ಹೊಸ ಶಕ್ತಿಯೊಂದು ಬಂದಂತಾಗಿತ್ತು. ಅಂದು ಶರಣರ ವಿಚಾರ ವೈಭವವನ್ನ ಹೊತ್ತು ತರುವ ವಾಹನವಾಗಿ ಪರಿಣಮಿಸಿತು. ಶರಣರು ತಮ್ಮ ಆಲೋಚನೆಗಳನ್ನ ತಿಳಿಸಲು ಸಂಸ್ಕೃತದ ಮೊರೆ ಹೋಗದೆ ಕನ್ನಡವನ್ನ ಅವಲಂಬಿಸಿದ್ರು. ಕಾರಣ, ವಚನ ಸಾಹಿತ್ಯೋದಯದ ಬಾಗಿಲು ತಮಗರಿವಿಲ್ಲದಂತೆ ತಾನಾಗಿಯೇ ತೆರೆಯಿತು. ಕನ್ನಡ ಸಾಹಿತ್ಯ ಅದುವರೆಗೆ ಹೊಸ ಹೊಸ ಪ್ರಯೋಗಗಳು ಮತ್ತು ಪರೀಕ್ಷೆಗಳ ವೈಭವವಿಲ್ಲದೆ ನಿಂತ ಕಾಲದಲ್ಲಿ ವಚನ ಸಾಹಿತ್ಯ ಪ್ರವಾಹದ ರೀತಿಯಲ್ಲಿ ಹರಿದು ಬಂತು. ಶರಣರ ಒಂದೊಂದು ನುಡಿಯು ಮನುಕುಲವನ್ನ ವಿಶ್ವ ಮಾನವರನ್ನಾಗಿ ಜಾಗೃತಗೊಳಿಸಲೆಂದೇ ಉದ್ದೇಶಿಸಿದ್ದಾಗಿತ್ತು. ಇಂತಹ ವಚನ ಸಾಹಿತ್ಯದ ಮೇಲೆ ಬೆಳಕು ಚೆಲ್ಲಿದವರು ಬಸವಣ್ಣನವರು. ಬಸವಣ್ಣನವರ ಕಾಲದಲ್ಲಿ ಸಾಕಷ್ಟು ಜನ ಶಿವಶರಣರು ತಮ್ಮದೇ ಆದಂತಹ ಒಂದು ಸ್ಥಾನಮಾನವನ್ನ ಪಡ್ಕೊಂಡ್ರು. ಅದರಲ್ಲಿಯೂ ಹೆಚ್ಚಾಗಿ ಹೆಣ್ಣು ಮಕ್ಕಳು. ಆ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯ ಸ್ಥಾನಮಾನವೇ ಇರಲಿಲ್ಲ. ಅವರನ್ನ ಕನಿಷ್ಠವಾಗಿ ನೋಡ್ತಾ ಇದ್ದಂತಹ ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೂ ಒಂದು ಸ್ಥಾನಮಾನವನ್ನ ಕೊಡುವಂತಹ ಕೆಲಸವನ್ನ ಬಸವಣ್ಣನವರು ಮಾಡಿದ್ರು. ಹಾಗಾದ್ರೆ ಸ್ನೇಹಿತರೆ, ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ
ಶಿವಮೊಗ್ಗದ ವಿನೋಬನಗರದವರೇ ಆದಂಥ.
ಶಿಕ್ಷಕರಾದಂತ ಶ್ರೀಮತಿ ಸರೋಜಿನಿ ಎಸ್ ತಡಸ ಇವರು ವಚನ ಸಾಹಿತ್ಯದ ಬಗ್ಗೆ ಮಾಹಿತಿಯನ್ನು ಹೇಳ್ತಾರೆ, ಕೇಳೋಣ ಬನ್ನಿ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಮೇಡಮ್, ವಚನ ಸಾಹಿತ್ಯದ ಬಗ್ಗೆ ನಮ್ಮ ಕೇಳುಗರಿಗೆ ಒಂದಷ್ಟು ಮಾಹಿತಿಯನ್ನು ಹೇಳ್ಬೋದಾ?
ಶ್ರವಣ ಮಾಡುತ್ತಿರುವವರೆಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಸರೋಜಿನಿ ಎಸ್ ತಡಸ್, ಶಿವಮೊಗ್ಗದ ವಿನೋಬನಗರದ ನಿವಾಸಿ. ನಾನು ಇವತ್ತು ಬಸವಣ್ಣನವರ ಯುಗದಲ್ಲಿ ಇದ್ದ ಪ್ರಸಿದ್ಧಿಗೆ ಬಾರದ ವಚನಕಾರ್ತಿಯರ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳಿಸಲು ಬಯಸುತ್ತೇನೆ. ಹನ್ನೆರಡನೇ ಶತಮಾನದ ಬಸವಣ್ಣನವರ ಕಾಲಘಟ್ಟದಲ್ಲಿ ಸಾಮಾನ್ಯರಲ್ಲಿ ಅತಿ ಸಾಮಾನ್ಯರಾದ ಶರಣೆಯರೂ ಕೂಡ ತಮ್ಮ ಪತಿ ಅಥವಾ ಆರಾಧ್ಯ ದೈವದ ಹೆಸರಿನಲ್ಲಿ ಅಂಕಿತ ನಾಮವನ್ನಿಟ್ಟುಕೊಂಡು ತಮ್ಮ ಅನುಭವದ ಸಾರವನ್ನು ಒರೆಗೆ ಹಚ್ಚಿ ಅನೇಕ ವಚನಗಳನ್ನು ರಚಿಸಿದ್ದಾರೆ. ಎಲ್ಲ ವರ್ಗದ ಮಹಿಳೆಯರಲ್ಲೂ ಸಾಕ್ಷರತೆ ಮೂಡಿಸಿ ಅವರಿಗೂ ಬಸವ ಯುಗದಲ್ಲಿ ವಚನಗಳನ್ನು ರಚನೆ ಮಾಡುವ ಅವಕಾಶವನ್ನು ಕಲ್ಪಿಸಿಕೊಡುವುದರಲ್ಲಿ ಲಿಂಗ ಭೇದವನ್ನು ಹೋಗಲಾಡಿಸುವ ಪ್ರಯತ್ನವನ್ನು ವಚನಗಾರ ಬಸವಣ್ಣ ಹಾಗೂ ಅವರ ಅನುಯಾಯಿಗಳು ಬಹಳ ಶ್ರಮ ಹಾಕಿದ್ದರು ಎನ್ನುವುದು ಇದರಿಂದ ತಿಳಿದು ಬರುತ್ತದೆ. ಪ್ರಸಿದ್ಧಿಗೆ ಬಾರದ ಅನೇಕ ವಚನಗಾರ್ತಿಯರನ್ನು ಗೌಪ್ಯ ವಚನಕಾರ್ತಿಯರೆಂದು ಕರೆಯಬಹುದಾಗಿದೆ. ಇವರು ರಚಿಸಿದ ವಚನಗಳು ಹೆಚ್ಚಾಗಿ ಪ್ರಚಾರದಲ್ಲಿ ಇರುವುದಿಲ್ಲ. ಇಂತಹ ಶರಣೆಯರು ಮೂವತ್ತಾರಕ್ಕೂ ಹೆಚ್ಚಾಗಿದ್ದಾರೆಂದು ಉಲ್ಲೇಖಿಸಲಾಗಿದೆ. ಹನ್ನೆರಡನೇ ಶತಮಾನಕ್ಕಿಂತ ಮುಂಚೆ ಮಹಿಳೆಯರ ಪಾಲಿಗೆ ಕಗ್ಗತ್ತಲ ಯುಗವಾಗಿತ್ತೆಂದು ಹೇಳಬಹುದು. ಶಿವಶರಣ ವಚನಗಾರ ಬಸವಣ್ಣನವರ ಯುಗದಲ್ಲಿ ಜಾತಿ ಮತಗಳ ಭೇದವಿಲ್ಲದೆ, ಯಾವುದೇ ಲಿಂಗ ತಾರತಮ್ಯವಿಲ್ಲದೆ ಅನುಭವ ಮಂಟಪದಲ್ಲಿ ಎಲ್ಲರೂ ಸಂವಾದದಲ್ಲಿ ಭಾಗಿಯಾಗಲು ಅವಕಾಶ ನೀಡಿರುವುದು ಮಹಿಳೆಯರ ಬಗ್ಗೆ ಅವರಿಗಿರುವ ಗೌರವ ಭಾವನೆಯನ್ನು ತಿಳಿಸುತ್ತದೆ. ಈ ರೀತಿ ಚರ್ಚೆಯಲ್ಲಿ ಪಾಲ್ಗೊಂಡ ಮಹಿಳೆಯರಲ್ಲಿ ವಚನಗಾರ್ತಿ ಅಕ್ಕಮಹಾದೇವಿ ಮತ್ತು ಮುಕ್ತಾಯಕ್ಕ ಪ್ರಮುಖರಾಗಿದ್ದಾರೆ.
ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಸಾಕಷ್ಟು ಶಿವಶರಣರಿಗೆ ಅವಕಾಶವನ್ನ ಮಾಡಿಕೊಟ್ಟಿರೋದರ ಬಗ್ಗೆ, ಹಾಗೆ ಹನ್ನೆರಡನೇ ಶತಮಾನ ಅನ್ನೋದು ಎಲ್ಲ ಶಿವಶರಣರಿಗೂ ಒಂದು ಸುವರ್ಣ ಯುಗ ಇದ್ದ ಹಾಗಿತ್ತು ಎಂಬುದರ ಬಗ್ಗೆ ಶಿಕ್ಷಕರಾದಂತಹ ಸರೋಜಿನಿ ಎಸ್ ತಡಸ ಅವರು ಮಾಹಿತಿಯನ್ನ ಹೇಳ್ತಾ ಇದ್ರು. ನಂತರದಲ್ಲಿ ಕೂಡ ಇನ್ನಷ್ಟು ವಿಚಾರಗಳನ್ನ ಹೇಳ್ತಾರೆ, ಕೇಳೋಣ. ಮತ್ತೊಮ್ಮೆ ವಚನ ವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ಕೇಳ್ತಾ ಇರೋದು radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ವಚನ ವಿಹಾರ ಕಾರ್ಯಕ್ರಮ. ನಾನು ಪವಿತ್ರ ದಿನೇಶ್. ಇದುವರೆಗೆ ಶಿವಮೊಗ್ಗದ ವಿನೋಬನಗರದವರೇ ಆದಂತಹ ಶಿಕ್ಷಕರಾದ ಶ್ರೀಮತಿ ಸರೋಜಿನಿ ಎಸ್ ತಡಸ ಇವರು ವಚನ ಸಾಹಿತ್ಯದ ಬಗ್ಗೆ ಮಾಹಿತಿಯನ್ನ ಹೇಳ್ತಾ ಇದ್ರು. ಅದರಲ್ಲೂ ಹನ್ನೆರಡನೇ ಶತಮಾನದಲ್ಲಿ ಇದ್ದಂತಹ ವಚನ ಸಾಹಿತ್ಯವನ್ನ ಪರಿಚಯಿಸ್ತಾ ಇದ್ರು. ಈಗ ಸಹ ಇನ್ನಷ್ಟು ವಿಚಾರಗಳನ್ನು ಹೇಳ್ತಾರೆ, ಕೇಳೋಣ ಬನ್ನಿ.
ಈ ಕಾಲಘಟ್ಟದಲ್ಲಿ ಅನೇಕ ಶರಣೆಯರು ತಮ್ಮ ಕಾಯಕ ವೃತ್ತಿಯಲ್ಲಿ ತಮ್ಮ ಗಂಡಂದಿರಿಗೆ ಸಮಾನವಾಗಿ ದುಡಿಮೆ ಮಾಡಿ ಕಾಯಕ ಪ್ರೀತಿ, ಪತ್ನಿವ್ರತ, ನಿಷ್ಠೆ ಹಾಗೂ ಕರುಣೆಯಿಂದ ಆತ್ಮವಿಶ್ವಾಸ ಬಳಸಿಕೊಂಡು ಕಾಯಕ ಶ್ರಮದಿಂದ ತಮಗೆ ಆಗುವ ಅನುಭೂತಿಯ ಬುತ್ತಿಯಿಂದ ಅನೇಕ ವಚನಗಳನ್ನು ರಚಿಸಿದ್ದು ಕಂಡುಬರುತ್ತದೆ. ಇಂತಹ ಮಹಿಳೆಯರು ತಮ್ಮ ಕುಟುಂಬದ ಸದಸ್ಯರ ಎಲ್ಲರ ಒಳಿತಿಗಾಗಿ, ಸಮಾಜದ ಒಳಿತಿಗಾಗಿ ಶ್ರಮಿಸುವಂತವರಾಗಿದ್ದರು. ಎಷ್ಟೋ ಶರಣೆಯರು ಪತಿಯರ ಹಾದಿ ತಪ್ಪಿದ್ದರೂ ಅವರನ್ನು ಸರಿದಾರಿಗೆ ತಂದು ಸಮಾಜದಲ್ಲಿ ಉತ್ತಮ ವ್ಯಕ್ತಿಯನ್ನಾಗಿ ರೂಪಿಸಿದ್ದಾರೆ. ಈ ಗೌಪ್ಯ ವಚನಗಾರ್ತಿಯರಲ್ಲಿ ಪ್ರಮುಖರಾದವರು ಕಾಳವ್ವ, ಆಯ್ದಕ್ಕಿ ಲಕ್ಕಮ್ಮ, ಅಮುಗೆ ರಾಯಮ್ಮ, ಕೇತಲದೇವಿ, ಕದಿರೆರೆಮ್ಮವ್ವ, ಗಂಗಮ್ಮ, ಗೊಗ್ಗೆವ್ವ, ವೀರಮ್ಮ, ಮಸಣಮ್ಮ, ರೇಖಮ್ಮ, ಸತ್ಯಕ್ಕ, ನೀಲಾಂಬಿಕೆ ಮುಂತಾದವರಾಗಿದ್ದಾರೆ. ಈ ವಚನಗಾರ್ತಿಯರಿದ್ದರೆಂದು ತಿಳಿದು ಬರುತ್ತದೆ. ಆದರೆ ಪ್ರತಿಯೊಬ್ಬರ ವಚನಗಳು ಕೂಡ ಸಿಕ್ಕಿಲ್ಲ. ಗೌಪ್ಯ ವಚನಗಾರರಲ್ಲಿ ಕೆಲವೊಂದಷ್ಟು ಶರಣೆಯರ ಪರಿಚಯ ಮಾಡಿಕೊಳ್ಳೋಣ. ಕದಿರೆ ರೆಮ್ಮಕ್ಕ ಈ ಶರಣೆಯು ನೂಲುವ ಕಾಯಕವನ್ನು ಮಾಡುತ್ತಿದ್ದಳು. ಇವಳು ತನ್ನ ನೇಯ್ಗೆಯ ಕದಿರೆಯಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ಸೃಷ್ಟಿ, ಸ್ಥಿತಿ, ಲಯಕಾರಗಳ ಮೂಲಕ ಅಂತರ್ಗತಗೊಳಿಸಿ ಹೆಚ್ಚು ಪ್ರೌಢತೆಯಿಂದ ಕೂಡಿದ ಬೆಡಗಿನ ವಚನಗಳನ್ನು ರಚಿಸಿದ್ದಾಳೆ. ತಮಗೆ ಈ ಅವಕಾಶವನ್ನು ಮಾಡಿಕೊಟ್ಟ ಎಲ್ಲ ಶರಣರಿಗೂ ಕೃತಜ್ಞತೆ ಸಲ್ಲಿಸಿದ್ದಾಳೆ. ಇವಳ ಅಂಕಿತ ನಾಮ ಗುಮ್ಮೇಶ್ವರ. ಇವರ ವಚನ: ನಾ ತಿರುಗುವ ರಾಟೆಯ ಕುಲ ಜಾತಿ ಕೇಳಿರಣ್ಣ, ಅಡಿಯ ಹಲಗೆ ಬ್ರಹ್ಮ, ತೋರಣ ವಿಷ್ಣು, ನಿಂದ ಬೊಂಬೆ ಮಹಾರುದ್ರ, ರುದ್ರನ ಬೆಂಬಿಳಿಯವೆರಡು ಸೂತ್ರಕರಣ, ಅರಿವೆಂಬ ಕದಿರು ಭಕ್ತಿ ಎಂಬ ಕೈಯಲ್ಲಿ ತಿರುಹಲಾಗಿ ಸುತ್ತಿತು ನೂಲು, ಕದಿರು ತುಂಬಿತ್ತು ರಾಟೆಯು ತಿರುಹಲಾರೆ, ಎನ್ನ ಗಂಡ ಕುಟ್ಟಿಹ ಇನ್ನೇವ ಕದಿರ ರೆಮ್ಮಿಯೊಡೆಯ ಗುಮ್ಮೇಶ್ವರ.
ವಚನ ಸಾಹಿತ್ಯವನ್ನ ಪರಿಚಯಿಸುವುದರ ಜೊತೆಗೆ ಗೌಪ್ಯ ವಚನಕಾರ್ತಿಯಾದಂಥ ಕದಿರ ರೆಮ್ಮೆಯವರ ಒಂದು ವಚನವನ್ನ ಕೂಡ ಶಿಕ್ಷಕರಾದಂತಹ ಸರೋಜಿನಿ ಎಸ್ ತಡಸ ಅವರು ಹೇಳ್ತಾ ಇದ್ರು. ಹಾಗೆ ಇನ್ನಷ್ಟು ವಚನಕಾರರ ಬಗ್ಗೆ ಪರಿಚಯಿಸ್ತಾರೆ, ಹಾಗೆ ಅವರ ವಚನಗಳನ್ನ ನೋಡೋಣ. ಮತ್ತೊಮ್ಮೆ ವಚನ ವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ಕೇಳ್ತಾ ಇರೋದು radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ವಚನ ವಿಹಾರ ಕಾರ್ಯಕ್ರಮ. ನಾನು ಪವಿತ್ರ ದಿನೇಶ್. ಇದುವರೆಗೆ ಗೌಪ್ಯ ವಚನಕಾರರ ಬಗ್ಗೆ ಮಾಹಿತಿಯನ್ನ ಹಾಗೆ ಅವರ ಪರಿಚಯವನ್ನ ಶಿವಮೊಗ್ಗದ ವಿನೋಬ ನಗರದವರೇ ಆದಂತಹ ಶಿಕ್ಷಕರಾದ ಶ್ರೀಮತಿ ಸರೋಜಿನಿ ಎಸ್ ತಡಸ ಅವರು ಹೇಳ್ತಾ ಇದ್ರು. ಅದರಲ್ಲಿಯೂ ಕದಿರೆ ರೆಮ್ಮವೆಯವರ ಒಂದು ವಚನವನ್ನು ಕೂಡ ಹೇಳಿದ್ರು. ಈಗ ಇನ್ನಷ್ಟು ವಚನಕಾರರನ್ನ ಪರಿಚಯಿಸ್ತಾರೆ, ಕೇಳೋಣ ಬನ್ನಿ.
ಹಾಗೆಯೇ ಆಯ್ದಕ್ಕಿ ಲಕ್ಕಮ್ಮ ಈ ಶರಣೆಯು ದಲಿತ ಕುಟುಂಬದ ಸ್ವಾಭಿಮಾನಿ ಹೆಣ್ಣು. ಇವಳ ಪತಿ ಮಾರಯ್ಯ. ಬಡತನದ ಬೇಗೆಯ ಅನುಭವವೇ ಇವಳ ಚಿಂತನೆ ಮಾಡುವುದನ್ನು ಕಲಿಸಿತು. ಇವರು ಬಸವಣ್ಣನವರ ತತ್ವವನ್ನು ಮನಸಾರೆ ಒಪ್ಪಿ ತಮ್ಮ ಗ್ರಾಮ ಅಮರೇಶ್ವರವನ್ನು ತ್ಯಜಿಸಿ ಕಲ್ಯಾಣಕ್ಕೆ ಬಂದು ನೆಲೆಸಿದರು. ಕಾಯಕ ಮಾಡಿ ಜಂಗಮರಿಗೆ ನೀಡಿ ಬದುಕಬೇಕೆಂದು ತೋರಿಸಿಕೊಟ್ಟಾಕೆ. ಹಿಡಿಯಕ್ಕಿಯಿಂದಲೇ ಲಕ್ಷದ ತೊಂಬತ್ತಾರು ಸಾವಿರ ಜನರಿಗೆ ಉಣಬಡಿಸಿ ಬಸವಣ್ಣನವರಿಂದ ಸೈ ಎನಿಸಿಕೊಂಡಳೆಂಬ ಪ್ರತೀತಿ ಇದೆ. ದಾನಕ್ಕೆ ಹೆಸರುವಾಸಿಯಾದ ಶರಣೆ ಎಂಬ ಹೆಗ್ಗಳಿಕೆ ಇದೆ. ಇವಳ ವಚನಗಳಲ್ಲಿ ನಿಶ್ಚಲವಾದ ಆತ್ಮವಿಶ್ವಾಸ, ನಿರ್ಮಲ ವ್ಯಕ್ತಿತ್ವ ಕಂಡುಬರುತ್ತದೆ. ಈಕೆಯ ಅಂಕಿತ ನಾಮ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ.
ಇವಳ ವಚನ ಕಾಯಕ ನಿಂದಿತ್ತು ಹೋಗಯ್ಯ ಎನ್ನಾಳ್ದನೆ ಭಾವಶುದ್ಧವಾಗಿ ಮಹಾಶರಣರ ತಿಪ್ಪೆಯ ತಪ್ಪಲು ಅಕ್ಕಿಯ ತಂದು ನಿಶ್ಚಯಿಸಿ ಮಾಡಬೇಕು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಬೇಗ ಹೋಗು ಮಾರಯ್ಯ ಅಂಗವರಿತ ಅರಿವೆಯ ಅಂಗದಲ್ಲಿ ಕಟ್ಟಿ ಬಯಕೆ ಅರಿತ ಕೈಯಲ್ಲಿ ತಂಡುಲವನಾಯ್ದುಕೊಂಡು ಬನ್ನಿರಿ. ಹೀಗೆ ಜಾತಿ, ಧರ್ಮ, ಲಿಂಗ ಭೇದಗಳ ಸಂಘರ್ಷಗಳು ತಾಂಡವವಾಡುತ್ತಿರುವ ಸಮಾಜದಲ್ಲಿ ಮತೀಯ ಸಾಮರಸ್ಯ, ಗಂಡು ಹೆಣ್ಣಿನ ಸಮಾನತೆ ತರುವಲ್ಲಿ ವಚನಕಾರರ ಕೊಡುಗೆ ಅಪಾರವಾದದ್ದು ಹಾಗೂ ಬೆಲೆ ಕಟ್ಟಲಾಗದ್ದು. ಅದರಲ್ಲೂ ವಚನಕಾರ್ತಿಯರು ಅವೆಲ್ಲವನ್ನೂ ಮೀರಿ ಸಮಾಜದ ಒಳಿತಿಗಾಗಿ ತಮ್ಮದೇ ಆದ ಕೊಡುಗೆ ಕೊಟ್ಟಿರುವುದು ಎಲ್ಲ ಮಹಿಳೆಯರಿಗೂ ಹೆಮ್ಮೆ ಪಡುವಂತಹ ವಿಷಯ. ಹನ್ನೆರಡನೇ ಶತಮಾನದ ವಚನಕಾರರ ಸಮಾನತಾ ಪರಿಕಲ್ಪನೆ ಪ್ರಸ್ತುತ ವಿದ್ಯಮಾನಕ್ಕೂ ಅಳವಡಿಕೆ ಮಾಡಿಕೊಂಡರೆ ಬಸವಣ್ಣನವರು ಕಂಡ ವಿಶ್ವ ಮಾನವ ಕನಸು ನನಸಾಗುತ್ತದೆ. ನಮಸ್ಕಾರ.
ಗೌಪ್ಯ ವಚನಕಾರರಾದಂಥ ಕದಿರೆ ರೆಮ್ಮವೆ ಮತ್ತು ಆಯ್ದಕ್ಕಿ ಲಕ್ಕಮ್ಮ ಅವರ ವಚನಗಳ ಕುರಿತಾಗಿ ಸಾಕಷ್ಟು ವಿಚಾರಗಳನ್ನ ತಿಳಿಸಿದ್ರಿ. ನಿಮ್ಗೆ ನಮ್ಮ ರೇಡಿಯೋ ಶಿವಮೊಗ್ಗದ ಪರವಾಗಿ ಧನ್ಯವಾದಗಳು ಮೇಡಮ್. ಕೇಳಿದ್ರಲ್ಲ ಸ್ನೇಹಿತರೆ, ಶಿವಮೊಗ್ಗದ ವಿನೋಬ ನಗರದವರೇ ಆದಂತಹ ಶಿಕ್ಷಕರಾದ ಶ್ರೀಮತಿ ಸರೋಜಾ ಎಸ್ ತಡಸ ಅವರು ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶಿವಶರಣರಾದಂಥ ಕದಿರೆ ರೆಮ್ಮವೆ ಹಾಗೂ ಆಯ್ದಕ್ಕಿ ಲಕ್ಕಮ್ಮ ಅವರ ವಚನಗಳನ್ನ ಕುರಿತು ಸಾಕಷ್ಟು ವಿಚಾರಗಳನ್ನ ತಿಳಿಸಿದ್ರು. ಇದೇ ರೀತಿ ನಾಳೆಯ ಸಂಚಿಕೆಯಲ್ಲಿ ಇನ್ನಷ್ಟು ಶಿವಶರಣರ ಬಗ್ಗೆ ಮಾಹಿತಿಯನ್ನ ತಿಳಿಯೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸುವಂತ ಸಮಯ ಆಯಿತು. ಕೇಳ್ತಾ ಇರಿ radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ.